ಗಾಳಿ ಇಕ್ಕೇ ಫ್ಯಾನ್ ಫ್ಯಾನ್ಗು ಇರ ಅಷ್ಟು ಕಷ್ಟಪಟ್ಟು ನಿಮ್ಗೆ ದುಡ್ಡು ಕಳಿಸಿರ್ತಾರ ನೀವು ಇಷ್ಟೊತ್ತಿಗೆ ಮಕ್ಕಳ್ರಿ ಏನು ಹೌದಾ ಅದು ನೀವು ತಿಳ್ಕರಿ ನಾನ್ ಯಾಕಂದ್ರೆ ಇದನ್ನ ಪದೇ ಪದೇ ಹೇಳೋದು ನನಗ ಅನ್ಸಲ್ಲ ಬಟ್ ಏನಂತ ಕೊಟ್ರಿಗಿನ ನಿಮ್ಗೆ ಓದ್ಬೇಕಲ್ಲ ಮತ್ತೆ ನೀವು ಓದಿದ್ರೆ ಮತ್ತೆ ನಿಮ್ಮ ಮನೆ ಬೆಳದ ಇಲ್ಲ ಅಂದ್ರೆ ಇಲ್ಲ ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕ್ರಿ ತಿಳ್ಕರಿ ಓದ್ರೆ ಎಂಟಕ್ಕೆ ಮಕ್ಕಂಬಿರ್ತಾವ ಎಂಟು ಒಂಬತ್ತು ಗಂಟೆಗೆ ಮುಂಜಾನೆ ಎಂಟು ಒಂಬತ್ತು ಗಂಟೆಗೆ ತಿಳ್ತಾವಿ ಹಿಂಗೇನ್ ದೊಡ್ಡದು ಅವ್ರು ಇವ್ರು ಮಾಡ್ತವಲ್ಲ ಡೈನೋಸರ್ಗಳು ಮಾಡಿದಂಗ ಅಲ್ಲ ಎದ್ದು ಬಿಡ ಲೇಟಾಗಿ ಮಕ್ಕಬೇಕು ಜಲ್ದಿ ಎದ್ಬಿಡ್ಬೇಕು ಲೇಟಾಗಿ ಜಲ್ದಿ ಮಕ್ಕಳಿಗೆಸೆ ಲೇಟಾಗಿ ಎದ್ದೇಳಲ್ಲ ಲೇಟಾಗಿ ಮಕ್ಕರಿ ಹನ್ನೆರಡು ಒಂದು ಗಂಟೆಗೆ ಮಕ್ಕರಿ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದೇಳ್ರಿ ಹಾಂ ಹಂಗೆ ಹಂಗೆ ಎದ್ದೇಳ ಸರ್ ಅಂತಾರೆ ಕೆಲವೊಬ್ರು ಎದ್ದೇಳ್ಬೇಕು ಮತ್ತೆ ಯಾಕಂದ್ರೆ ಬೇಕಲ್ಲ ಮುಂದೆ ಜೀವನ ಮಾಡಕ ಇಲ್ಲೊಂದು ಕಷ್ಟ ಒಂದ್ಸಲ ಕಣ್ಣು ಕಸೆ ನೆನ್ಪು ಮಾಡ್ಕೇರಿ ನಿಮಗೆ ಬಂದಂಥ ಐವತ್ತು ರೂಪಾಯಿ ಆಗಲಿ ನೂರು ರೂಪಾಯಿ ಆಗಲಿ ಇಲ್ಲ ಐದ್ನೂರು ರೂಪಾಯಿ ಆಗಲಿ ನಿಮ್ಮ ಮನೆಗೆ ಏನಾರ ದುಡ್ಡು ಕಳಿಸ್ಯಾರಿನ ಅಷ್ಟು ಸುಲಭವಾಗಿ ಕಳಿಸಿರೋದಲ್ಲ ಕಷ್ಟಪಟ್ಟು ಅವರು ಒಂದೊಪ್ಪತ್ತು ಊಟ ಕಡಿಮೆ ಮಾಡಿಕೆ ನಿಮ್ಗೆ ಕಳಿಸಿರ್ತಾರೆ ಅಷ್ಟೊತ್ತಿಗೆ ನೀವು ಬಿದ್ದು ಮಾಕಂಡ್ರಿಗಿನ ಅದಲ್ಲ ನ್ಯಾಯ ನೋಡ್ಬೇಕಂತಲ್ಲ ನೀವು ರಾತ್ರಿ ಒಂದು ಹನ್ನೆರಡು ಗಂಟೆ ತಾನು ಹೋದ್ರೆ ಎಕ್ಸಾಮ್ ಬಂದ್ವಲ್ಲಪ್ಪ ಜುಲೈ ಹದಿನಾರಕ್ಕೆ ಎಕ್ಸಾಮ್ ಇದ್ದಾವೆ ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟ್ ಒಂದು ಎಕ್ಸಾಮು ಅದಾದ್ಮೇಲೆ ಎಷ್ಟೊಂದು ಎಕ್ಸಾಮು ನಡೀಲಿ ಬಟ್ ನೀವೇನಂತ ಕೊಟ್ರಗಿನ ನೀಟಾಗಿ ಅಪ್ಡೇಟ್ ಮಾಡ್ಕಿರಿ ನೀಟಾಗಿ ಅಪ್ಡೇಟ್ ಮಾಡ್ಕೀರಿ ಯಾಕಂದರೆ ಮತ್ತೆ ಮತ್ತೆ ಸಿಗೋದಿಲ್ಲ ಅವಕಾಶ ಅವಕಾಶ ಸಿಕ್ಕಾಗೆ ಅದನ್ನೇನು ಮಾಡ್ಕೋಬೇಕೇಳರಿ ನಾವು ಸದುಪಯೋಗ ಮಾಡ್ಕೋಬೇಕ್ರಿ ತಿಳ್ಕರಿ ಯಾಕಂದ್ರೆ ಮನೆಯಾಗ ಕಷ್ಟಪಟ್ಟು ಬೆವರು ಸುರಿಸಿ ನಿಮಗೆ ದುಡ್ಡು ಕೊಟ್ಟಾರ ಇಲ್ಲಿ ನೀವು ಆರಾಮ್ ಫ್ಯಾನ್ ಗಾಳಿಗೆ ಮಕ್ಕಂಡಿರಿ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಬೇಕಂದ್ರೆ ನೀವು ಕಷ್ಟಪಟ್ಟು ಸ್ಟಡಿ ಮಾಡ್ಬೇಕಾ ನೌಕರಿ ತಗೋಬೇಕು ನೌಕರಿ ತಗೊಂಡೇನೆ ಊರಿಗೆ ಹೋಗ್ರಿ ಆದಷ್ಟು ಬೇಗ ಹೋಗ್ರಿ ಮತ್ತೆ ಇಲ್ಲಿ ಎರಡು ವರ್ಷ ಮೂರು ವರ್ಷ ಕುಂತು ಅಲ್ಲಿದೆಲ್ಲ ದುಡ್ಡೆಲ್ಲ ವೇಸ್ಟ್ ಮಾಡೋಕೋಬಾಡ್ರಿ ಆ ಯಾವುದು ಒಂದು ರೂಪಾಯಿಗೂ ವೇಷ್ಟಮ ಹಬ್ಬ ಇಲ್ಲ ಇಲ್ಲ ನೋಟ್ಬುಕ್ ತಗರಿ ಪೆನ್ ತಗರಿ ಬರೀರಿ ನಿಮ್ಗೆ ಅನ್ನ ಬೇಳೆ ಇದ್ರೆ ಪರವಾಗಿಲ್ಲ ಕುಂತು ಸ್ಟಡಿ ಮಾಡಿ ಕರೆಕ್ಟ್ ಆಗೋದು ಅಲ್ಲ ಅವ್ನಂತ ಅದು ತಿನ್ನಕತನಾ ಇವು ಅಂತ ತಾನಾಕೋಬೇಡ್ರಿ ಯಾಕಂದ್ರೆ ನಿಮಗೊಂದು ಟೈಮ್ ಬಂದೇ ಬರ್ತದೆ ನೀವು ಅಚ್ಚುಕಟ್ಟಾಗಿ ಸ್ಟಡಿ ಮಾಡಿ ಅಚ್ಚುಕಟ್ಟಾಗಿ ಸ್ಟಡಿ ಮಾಡಿದಾಗ ಆಟೋಮೆಟಿಕ್ ನಿಮ್ಗೆ ಆ ಎಲ್ಲ ಈಸಿ ಆಗ್ತದೆ ಆ ಬೆಳಕಾಯಿ ತಾನೆ ಅದಕ್ಕೆ ಓದ್ಬೇಕು ಈಗ ಇಲ್ಲಾಂದ್ರೆ ಕಬ್ಬೆಲ್ಲ ಮುಂದೆ ದೊಂಟು ಗುಣ ಸಿಗೋದಿಲ್ಲ ಯಾವ್ದೊಂಟು ಹೇಳ್ರಿ ಸಜ್ಜೆ ದೊಂಟು ಜೋಳಿ ದೊಂಟು ಗುಣ ಸಿಗೋದಿಲ್ಲ ಕಬ್ಬು ಗಿಬ್ಬು ತಿನ್ಬೇಕು ಕ್ವಾಲಿಟಿ ಆ ನೀಟಾಗಿ ಇಲ್ಲಿರ್ತವ್ ಇವು ಕಟ್ ಮಾಡಿ ಕೆಸಿ ನಿಮಗೆ ತಂದು ಕೊಡ್ಬೇಕಂದ್ರೆ ಗಿನ್ನ ಒಳ್ಳೆ ಒಂದು ಒಂದು ಉದ್ಯೋಗದಲ್ಲಿ ಬರ್ರಿ ಇಲ್ಲಾಂದ್ರೆ ಏನೋ ಒಂದು ಏನು ಮಾಡ್ರಿ ಬಟ್ಟೆ ತಲೆ ಓಡಿಸ್ರಿ ಅಂತ ಮನೆಗೆಲ್ಲ ನೀಟಾಗಿ ಯಾಕಂದ್ರೆ ಬಡತನ ಬಹಳ ಕಷ್ಟ ಐತಿ ನಮಗೆಲ್ಲ ಯಾವ್ದು ಮದುವೆ ಬರಲಿ ಇಲ್ಲ ಮುಂಜಿ ಬರಲಿ ಬಹಳ ಕಷ್ಟ ಬಹಳ ಎವಿ ತಿಪ್ಪ ಅಂತ ಬಹಳ ಆ ದುಡ್ಡಿನ ಹೊಂದಿಸ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ ನೀವು ಆಗ್ಲಿ ಹನ್ನೆರಡುವರೆ ಆಗಲಿ ಒಂದು ಗಂಟೆ ಆಗಲಿ ನಾವು ಓದ್ತೀನಪ್ಪ ಮುಂದೆ ಒಳ್ಳೆ ಒಳ್ಳೆ ಒಂದು ಆಹಾರವನ್ನು ನಾವು ಸೇವಿಸಬೇಕು ನೋಡ್ರಿ ಇಲ್ಲಾಂದ್ರೆ ಏನಾದರೂ ಆ ಏನೇನು ಮಾಡ್ಬೇಕು ತಂದೆ ತಾಯಿ ಅಂತ ಕೊಟ್ರಿಗಿನ ನೀವು ಓದ್ಬೇಕು ಅಲ್ಲ ಬರೀ ನಿದ್ದೆ ಬರ್ತಿರ್ತದೆ ಆ ಕಳಿಸ್ತಿರ್ತಾವೆ ಆ ಕಳಿಸೋದಂದ್ರೆ ಆ ಪಾಪ ಎಷ್ಟೋ